ನೋಡಿ ಎಷ್ಟು ಮನಮೋಹಕವಾಗಿರ್ತಕ್ಕಂಥ ಈ ಒಂದು ಅರಣ್ಯ ಪ್ರದೇಶದ ವೀಕ್ಷಣೆಯನ್ನ ನಾವು ಪಡೆಯಬಹುದು. ಸೊ ಇದುವೇ ಮಿಣ್ಯ, ಗಾಜನೂರು, ಕೊಪ್ಪ, ದಿನ್ನಳ್ಳಿ ಏನು ಈ ಒಂದು ಪ್ರದೇಶದ ಅರಣ್ಯ ಪ್ರದೇಶದ ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಸೊ ಐದು ಹುಲಿಗಳು ವಿಷಪ್ರಾಸದಿಂದ ಸಾವಿಗೀಡಾದಂತಹ ಸ್ಥಳ ಏನು ಈ ಒಂದು ಮಿಣ್ಯಂ ಅರಣ್ಯ ಪ್ರದೇಶ. ಸೊ ಈ ಒಂದು ಮಿಣ್ಯಂ ಅರಣ್ಯ ಪ್ರದೇಶದ ವೀಕ್ಷಣೆ ನೋಡಿ ಈ ರೀತಿಯಲ್ಲಿ ಪಡೆಯಬಹುದು. ಸೊ ಇದೆಲ್ಲ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ವನ್ಯಜೀವಿ ವಲಯಕ್ಕೆ ಸೇರ್ಪಡೆಗೊಂಡಿರ್ತಕ್ಕಂಥ ಒಂದು ಅರಣ್ಯ ಪ್ರದೇಶ. ಎಷ್ಟು ಅದ್ಭುತವಾಗಿದೆ ಅಂದ್ರೆ ಈ ವೀಕ್ಷಣೆಗಳು, ಕಣ್ಣು ಮನ ಸೆಳೆಯುವ ನೋಟ. ಸೊ ಇದುವೇ ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿ ಮಿಣ್ಯಂ ಅಂತಕ್ಕಂಥ ಒಂದು ಗ್ರಾಮ ಸಿಗುತ್ತೆ. ಸೊ ಅದಕ್ಕೂ ಮೊದಲೇ ಇಲ್ಲಿ ಯಾವುದೋ ಬೇರೆ ಊರು ಸಿಗುತ್ತೆ. ದಯವಿಟ್ಟು ನಿರೀಕ್ಷಿಸಿ, ತೋರ್ಪಡಿಸ್ತೇನೆ. ಹಾಗೆ ಐದು ಹುಲಿಗಳು ಸಾವಿಗೆ ಈಡಾದಂತಹ ಸ್ಥಳದ ಒಂದು ಪರಿಚಯವನ್ನು ಮಾಡಿಸ್ತೇನೆ. ಜೊತೆಗೆ ವೀರಪ್ಪನಿಂದ ಹತ್ಯೆಗೊಳಗಾದಂತಹ ಪೊಲೀಸರ ಸ್ಮಾರಕ, ಸೊ ಏನು ವೀರಮರಣ ಹೊಂದಿರತಕ್ಕಂಥ ಸ್ಥಳವನ್ನು ಸಹ ನಾನು ತೋರ್ಪಡಿಸ್ತೀನಿ. ದಯವಿಟ್ಟು ವೀಕ್ಷಣೆಯನ್ನ ಪಡೆಯಿರಿ ಅಂತ ಈ ಒಂದು ವಿಡಿಯೋನ ಎಲ್ಲ ಪ್ರವಾಸಿಗರಿಗೆ ಸಾರ್ವಜನಿಕ ವಲಯಕ್ಕೆ ಅರ್ಪಣೆ ಮಾಡ್ತೀನಿ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೀತಿ ಇದೆ ಹೂವು. ಆ ಇದು ಆ ಏನದು ಚೆಂಡು ಮಲ್ಲಿಗೆ, ಚೆಂಡು ಮಲ್ಲಿಗೆ ಹೂವು. ಆ ಬಹಳ ಅದ್ಭುತವಾದ ವೀಕ್ಷಣೆ. ಹ್ಮ್ ಅಬ್ಬಬ್ಬಬ್ಬಬ್ಬ ನೋಡ್ರಿ, ಈ ಹೂವಿಂದ ಬ್ಯಾಕ್ ಸೈಡ್ ಹೆಂಗ್ ಕಾಣಿಸುತ್ತೆ ಅರಣ್ಯ ಪ್ರದೇಶಗಳು. ಅದ್ಭುತ ಅದ್ಭುತ. ಸೊ ಈ ಊರು ಯಾವ್ದಂತ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ನಿರೀಕ್ಷಿಸಿ ಕೇಳ್ತೀನಿ. ಅಣ್ಣ, ಯಾವ ಊರಣ್ಣ ಇದು? ಹಾ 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 ಅದ್ಯಾವ್ದೋ ಕೋಬೆ ಅಂದ್ರು ಅಷ್ಟೇ. ಹಾ ಸೊ ಇದು ಯಾವ್ದೋ ಕೋಬೆ ಅಂತೆ ಊರು. ಸೊ ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ರೆ ಮಿಣ್ಯಂ ಗ್ರಾಮ ಸಿಗುತ್ತೆ, ದಯವಿಟ್ಟು ನಿರೀಕ್ಷಿಸಿ. ಇಲ್ಲೆಲ್ಲ ಸಣ್ಣ ಪುಟ್ಟ ಗ್ರಾಮಗಳಿವೆ. ಸೊ ಮುಂದೆ ಹೋದ್ರೆ ನಮ್ಗೆ ಮಿಣ್ಯಂ ಗ್ರಾಮ ಸಿಗುತ್ತೆ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಸುತ್ತ ಮುತ್ತ ಅರಣ್ಯ ಪ್ರದೇಶಗಳು. ಸೊ ಏನು ಈ ಒಂದು ಅರಣ್ಯ ಪ್ರದೇಶ ದಾಟಿದ್ರೆ ನಮ್ಗೆ ತಮಿಳ್ನಾಡು. ಇಲ್ಲೊಂದು ಮಹದೇಶ್ವರರ ದೇವಸ್ಥಾನವನ್ನ ಕಾಣಬಹುದು. ಹೆಸರೇನಮ್ಮ? ಸಕ್ಕುಂಡಿ.
ನೆಕ್ಕುಂದಿ ಕಣ, ನೆಕ್ಕುಂದಿ ಅಂತ.
ಯಾವ್ದ? ನಕ್ಕುಂದಿ. ಓ ಅಯ್ಯೋ ಶಿವ, ಈ ಊರ ಹೆಸರು ಸ್ವಲ್ಪ ಹೇಳಕ್ ಕಷ್ಟ ಆಗೋಯ್ತು. ಏನಮ್ಮ? ಲಾಸ್ಟ್ ಟೈಮು ನೋಡಿ ಇಲ್ಲಿಗೆ ಬಂದಿದೆ. ಸೊ ಈ ಆಸ್ಪತ್ರೆ ನೋಡಿದೆ, ಸದ್ಯ ಇವತ್ತು ಓಪನ್ ಇದೆ. ಮೊದಲು ಇಲ್ಲೆಲ್ಲ ಹಸುಗಳು ಬಿದ್ದಿತ್ತು ಆಸ್ಪತ್ರೆ ಮುಂಚೆ ರೀ. ಪರವಾಗಿಲ್ಲ, ಆಸ್ಪತ್ರೆ ಓಪನ್ ಇದೆ. ಹ್ಮ್ ಇದು ಏನೋ ಈ ಒಂದು ಮಿಣ್ಯಂ ಅರಣ್ಯ ಪ್ರದೇಶ ಏನಿದೆ, ಸೊ ಇಲ್ಲಿ ಇಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಚರ್ಚ್ಗೆ ಹಾಕಿ ನೋಡಿದ್ರಿಯಾ?
ಚರ್ಚಾ ಎಲ್ಲಿದ್ದು ಚರ್ಚು?
ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ.
ಹಾ ಹಾ ಇರಿ ಇರಿ, ಅದೇನು ಯಜಮಾನ್ರು ಹೇಳ್ತಾರೆ, ಒಂದು ನಿಮಿಷ ಒಂದು ಮಾಹಿತಿ ತಗೊಳ್ಳೋಣ.
ಮಡಗಿದಾರಲ್ಲ.
ಹಾ
ಹಾ, ಹಾಂ
ಚರ್ಚ
ಇದೆಲ್ಲ ಚರ್ಚ್ ಮಾಡಿದಾರಂತೆ. ಎಲ್ಲಿ ಸ್ವಾಮಿ ಆ ಟ್ಯಾಂಕ್ ಅದ ಚರ್ಚ್ ಅದು?
ನೋಡಿ ನೋಡಿ, ಹಾಂ ದೊಡ್ಡದು.
ಕ್ರಿಶ್ಚಿಯನ್ಸ್ ಚರ್ಚ
ಹ್ಞೂ
ಅದು ಒಳ್ಳೆ ಬಿಲ್ಡಿಂಗ್ ಇದ್ದಂಗೆ ಅದಲ್ಲ ಯಜಮಾನ್ರ, ಬಿಲ್ಡಿಂಗ್ ತರ ಅದ.
ಹಾಂ ಸ್ಕೂಲ್ಗೆ ಎಲ್ಲರಿಗೂ ಎಲ್ಲರಿಗೂ ಅದು ಚರ್ಚ್ ಮಾಡಿಸಿರೋದು.
ಓ ಸ್ಕೂಲ್ಗಾ?
ಹ್ಞೂ
ಮಾಡ್ಲಿ ಬಿಡಿ, ಮಾಡ್ಲಿ, ಸಂತೋಷ. ಹ್ಮ್ ನಿಮ್ಮ ಹೆಸರೇನಂದ್ರಿ?
ನಮ್ಮ ಹೆಸರು ನಟರಾಜ ಸ್ವಾಮಿ.
ನಟರಾಜ್ ಅವರು. ಓಹೋ, ಎಷ್ಟು ವರ್ಷ ಆಯ್ತು ಇಲ್ಲಿ ನಿಮ್ಮ ಜೀವನ ಕಟ್ಕೊಂಡು?
ಏನು ನಮ್ಮ ಭೂಮಿ ಗೀಮಿ ಅದ ಅಂತ.
ಆಗ ಹಳೆ ಕಾಲದಿಂದ ಓಲ್ಡ್ ನೀವು. ಹಾ, ಹಳೆ ಕಾಲದವರು, ವೀರಪ್ಪನ ಕಾಲದವರು ಅಲ್ವಾ?
ಹ್ಞೂ
ಏಜ್ ಎಷ್ಟು ನಿಮ್ಗೆ?
ನಮಗೆ ಅರವತ್ತು ಅದ ಸ್ವಾಮಿ.
ಏ ಸುಮ್ಗಿರಿ, ಸುಳ್ಳು ಹೇಳ್ಬೇಡಿ, ಜಾಸ್ತಿ ಆಗ್ಬಿಟ್ಟದ ಕಣ.
ಜಾಸ್ತಿ ಇರುತ್ತೆ, ಎಪ್ಪತ್ತರ ಮೇಲೆ.
ಇಲ್ಲ, ಆಧಾರ್ ಕಾರ್ಡಲ್ಲಿರೋದು ಟೈ.
ಆಧಾರ್ ಕಾರ್ಡ್ ಬೇಡ, ಆಧಾರ್ ಕಾರ್ಡ್ ಎಷ್ಟು ಬೇಕಾದ್ರೂ ಹಾಕ್ಸ್ಕೋಬೋದು, ಹಾಕ್ಸ್ಕೊಬಿಟ್ಟಿದ್ದಾರೆ ಆಗ.
ನಾವು ಅಲ್ಲಿ ತಮಿಳ್ನಾಡಲ್ಲಿ ಇದ್ದುಬಿಟ್ಟು ಸ್ವಾಮಿ, ನಮ್ಮ ಹೆಂಗಸರು ತೀರೋಗ್ಬಿಟ್ಟು ಇಲ್ಲಿ ಬಂದ್ಬಿಟ್ಟ ಇಲ್ಲದ್ರೆ ಬನ್ನಾರಿ.
ಹ್ಮ್ ಇಲ್ಲಿ ಬಂದ್ಬಿಟ್ರಿ. ಏನು ಇಲ್ಲಿ ದಾಟ್ರೆ ತಮಿಳ್ನಾಡು ತಾನೆ? ಹಾ
ನಮ್ಮ ಬ ತಮಿಳ್ನಾಡಂದರೆ
ಹ್ಮ್
ಮುನ್ನೂರು ರೂಪಾಯಿ ಐತೆ ಸ್ವಾಮಿ ಹೋಗೋದಕ್ಕೆ.
ಹೋಗಕ್ಕೆ.
ಹಾಂ,
ಹಾಂ ಹಾಂ ಹಾಂ.
ದುಡ್ಡು ಮುನ್ನೂರು ರೂಪಾಯಿ.
ಸೊ ನಾನು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ, ಬಂದಾಗ ಇದು ಆಸ್ಪತ್ರೆ ಇರಲಿಲ್ಲ. ಇವಾಗ ಆಸ್ಪತ್ರೆ ನೋಡ್ದಲ್ಲ, ತಡೆಯಪ್ಪ ಏನಾರು ಒಂದು ಒಳ್ಳೇದಾಯ್ತಿದ್ದ ಏನೋ ಅಂತಂದ್ಬಿಟ್ಟು ನಿಲ್ಲಿಸ್ತಿ. ಈಗ ಎಲ್ಲ ಬಂದಾರ, ಡಾಕ್ಟ್ರು ನರ್ಸ್ ಎಲ್ಲ ಬಂದಾರ? ಒಳ್ಳೇದಲ್ಲಿ ಒಳ್ಳೇದಲ್ಲಿ ಸುಮ್ಮನೆ. ಹಾಂ ಬರ್ತೀವಿ.
ನಮ್ಮ ನಮ್ಮದು ಊರು
ಹಾಂ ನಮ್ಮದು ಕೌದಳ್ಳಿ. ಹಾಂ, ಮಹದೇಶ್ವರನ ಬೆಟ್ಟ ಪಕ್ಕದ ಕೌದಳ್ಳಿ, ಕೌದಳ್ಳಿ.
ಈ ಕಡೆ ಇದೆ.
ಈ ಕಡೆ ನಮ್ಮ ಹುಡುಗನ ಒಂದು ಇದು ಇದಕ್ಕೆ ಸೇರ್ಸಕ್ಕೆ ಬಂದಿದ್ದೆ ಮುರಾರ್ಜಿಗೆ, ಮುರಾರ್ ಮುರಾರ್ಜಿ ಸ್ಕೂಲು.
ಅದೇ ಇದೆ ಸ್ವಾಮಿ, ಮುರಾರ್ಜಿ ಅದೇ ಈ ಸ್ಕೂಲು
ವಾ ನೋಡಿ, ಇದು ಇಲ್ಲೊಂದು ಮುರಾರ್ಜಿ ಇದ್ದೆ ಅಂತ ಕಣವು.
ಅದೇ ಸ್ವಾಮಿ.
ಅದು ಕ್ರಿಶ್ಚಿಯನ್ಸ್ ಅವ್ರದ್ದು. ಹ್ಞೂ, ಮಕ್ಳಿದಾರಲ್ಲ ಇವಾಗ.
ಹಾಂ, ಅಲ್ಲೊಂದು ಮುರಾರ್ಜಿ ಐತೆ.
ಹಾಂ, ಮಕ್ಕಳು ಹೋಗ್ಕೊಂಡವ್ರು ಬರ್ತಾರೆ,
ಮ
ಹಾಂ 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 ಓಕೆ.
ಹೋಗ್ಕೊಂಡವ್ರು ಬರ್ತಾರೆ.
ಸರಿ,
ಸೊ ಇದು ನಮ್ಮ ಮಿಣ್ಯಂ ಏನು ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಸೊ ಎಲ್ರಿಗೂ ಒಳ್ಳೇದಲ್ಲಿ. ಹಾಗೆ ಇಲ್ಲೊಂದು ಮುರಾರ್ಜಿ ಶಾಲೆ ಇದೆ ಅಂತೆ ನೋಡಿ.
ಮಾರಮ್ಮ ಮಾರಮ್ಮ.
ಈ ಒಂದು ಮಿಣ್ಯಂ ಏನಿದೆ, ಸೊ ಇಲ್ಲೂ ಸಹ ಒಂದು ಮುರಾರ್ಜಿ ಸ್ಕೂಲ್ ಇದೆ ಅಂತೆ. ಸೊ ಅವರು ಗೊತ್ತಾದೆ ಚರ್ಚು ಚರ್ಚು ಅಂದ್ರು.
ರಾಜ್ಯ ಎಲ್ಲ ಕನ್ನಡ
ನೋಡಿ, ಇದು ಮಿಣ್ಯ ಏನೋ ಸರ್ಕಾರಿ ಪ್ರಾಥಮಿಕ ಶಾಲೆ, ಸರ್ಕಾರಿ ಪ್ರೌಢಶಾಲೆ ಗುರು. ಸೊ ಸ್ವಲ್ಪ ಮುಂದೆ ಅವರೇ ಮಿಣ್ಯಂ ಗ್ರಾಮ ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲಿ ಮಹದೇಶ್ವರರ ಏನು ಬೇಡಗಂಪಣ. ಓಹೋ, ಇಲ್ಲೂ ಅವ್ರೇಕಪ್ಪ ನಮ್ಮ ಕಂಪಣದವರು. ಅಬ್ಬಬ್ಬಬ್ಬ, ಬ್ಯೂಟಿಫುಲ್. ನೋಡ್ರಪ್ಪ, ಇದೇ ಮಿಣ್ಯಂ ಗ್ರಾಮ, ನೋಡ್ಕೊಳ್ಳಿ. ಬಹಳ ಒಂದು ಅದ್ಭುತವಾದ ಗ್ರಾಮ, ತುಂಬಾ ಚೆನ್ನಾಗಿದೆ. ಸೊ ವೀರಪ್ಪನಲ್ಲಿ ಇದ್ದಂತಹ ಕಾಲದಲ್ಲಿ ಹೆಸರಾಂತ ಗ್ರಾಮಗಳಿವು. ಮಿಣ್ಯಂ, ಗಾಜನೂರು, ಕೊಪ್ಪ ಇವೆಲ್ಲ ಒಂದು ಹೆಸರಾಂತ ಗ್ರಾಮಗಳು.
ಏನ
ಇದೇ ಮಿಣ್ಯಂ ಗ್ರಾಮ ಪಂಚಾಯಿತಿ.
ಒಯ್ದು
ತಿರುಗ್ಸಪ್ಪ, ಹಂಗೆ ತಿರುಗ್ಸು.
ಅದಕ್ಕೆ ನಮ್ಮ ಅಕ್ಕನ ಮುಖ ತರ್ಸ್ಲ.
ನೋಡಿ
ದೇವ್ರ ಮುಖ. ಹ್ಮ್ ಇಲ್ಲಿ ಇಲ್ಲಿ ನಿಲ್ಸ್ತಾರೆ ಇರು.
ಮಿನ್ಯಂ ಗ್ರಾಮ.
ಸ್ವಲ್ಪ ಇಲ್ಲಿ ನಿಲ್ಸು. ನಿಲ್ಸ್ಬಿಡು.
ತಿರ್ಸು ತಿರ್ಸು. ಓಹೋ ಹೋ ಹೋ ಹೋ, ಇವ್ನಿಗೆ ಎಲ್ಲೆಲ್ಲಿಯಪ್ಪ ಬಂದು ಬಳಗ ಇವನ್ಗೆ ನಮ್ಮ ರಂಗಸ್ವಾಮಿಗೆ. ಹಾ ಆ ಬಾ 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 ಬರ ಬರ್ತಾನೆ. ಆಹಾ, ಇದು ಸೂಪರ್ ಆಗಿರ್ತಕ್ಕಂಥ ದೇವಸ್ಥಾನ, ಅದ್ಭುತವಾಗಿದೆ ಒಂದು ದೇವಸ್ಥಾನ. ಸೊ ಇದುವೇ ಮಿನ್ಯಂ ಗ್ರಾಮ, ಬ್ಯೂಟಿಫುಲ್ ಆದಂತಹ ಗ್ರಾಮ ಇದು. ಸೊ ಮುಂದಕ್ಕೆ ಹೋಗೋಣ. ಅಲ್ಲೇ ಗಾಜನೂರು ಕೊಪ್ಪ, ಹಾಗೆ ವೀರಪ್ಪನಿಂದ ಹತ್ಯೆಗೊಳಗಾದಂತಹ ಪೊಲೀಸರ ಸ್ಮಾರಕ, ಹಾಗೆ ಐದು ಹುಲಿಗಳು ಸಾವಿಗೆ ಶರಣಾದಂತಹ ಸ್ಥಳ ಪರಿಚಯವನ್ನ ಮಾಡಿಕೊಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇದು ಗಾಜನೂರು ಬಂಧುಗಳೇ, ಗಾಜನೂರು ಅಂತಕ್ಕಂಥ ಒಂದು ಗ್ರಾಮ. ಸೊ ಮಿನ್ಯಂ ಬಿಟ್ಟು ಮುಂದೆ ಬಂದಿದ್ದೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಇಲ್ಲಿ ನೋಡಿ ಸ್ಟ್ರೈಟ್ ಇದು ಕೊಪ್ಪ ಅಂತಕ್ಕಂಥ ಒಂದು ಗ್ರಾಮ. ಸ್ಟ್ರೈಟ್ ಹೋದ್ರೆ, ಸೊ ಇಲ್ಲಿ ಬಲಗಡೆ ಹೋದ್ರೆ ನಮಗೆ ರಾಮಪುರ, ದಿನ್ನಳ್ಳಿ ಮತ್ತೆ ಏನು ಸೊ ಮುಂದಕ್ಕೆ ಮೂವ್ ಆಯ್ತೀನಿ ನೋಡಿ, ನಾನು ತೋರ್ಪಡಿಸ್ತೀನಿ. ಅಲ್ಲಿ ಇನ್ನೂ ಒಂದು ಎರಡು ಮೂರು ಹಳ್ಳಿಗಳವೆ, ಅದು ಯಾವ ಹಳ್ಳಿ ಅಂತ ಗೊತ್ತಾಗಲ್ಲ. ಮಾರಳ್ಳಿಯ ಮಾರಳ್ಳಿ ಅನ್ಕೊಂಡು ಬೇರೆ ಐತೆ. ಸೊ ದಯವಿಟ್ಟು ನಿರೀಕ್ಷಿಸಿ. ಓ, ಆ ಮೇಲ್ಗಡೆ ಎಲ್ಲ ನೋಡ್ರಿ, ಎಲ್ಲ ಬೆಂಕಿ ಅನಾಹುತಕ್ಕೆ ಒಳಪಟ್ಟಿದೆ ಮರಗಳು. ಛೇ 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 ಛೇ, ನೋಡಿ ಎಲ್ಲ ಒಣಗೋಗಿದೆ ನೋಡಿ. ಇದು ಉಡ ಅಂತ ಅಲ್ಲಿ ನೋಡಿ, ಓಡ್ತಾ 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 ಓಡ ಉಡ ಉಡ ಅಲ್ಲಿ ಹೋಯ್ತಾ ಇದೆ ನೋಡಿ. ಅಲ್ಲಿ ಅಲ್ಲಿ ಎರಡು ನಾಲಿಗೆ ಅದಕ್ಕೆ ಏನೋ ರಸ್ತೆನಲ್ಲಿ ಮಲಗಿತ್ತು. ಒಂದು ಶೂಟ್ ಹಿಡ್ದಿದ್ದೀನಿ. ಆ ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೀರಪ್ಪನಿಂದ ಹತ್ಯೆಗೊಳಗಾದ ಪೊಲೀಸರ ಸ್ಮಾರಕದ ಒಂದು ವೀಕ್ಷಣೆಯನ್ನ ತೋರ್ಪಡಿಸ್ತೀನಿ. ನೋಡಿ, ಇಲ್ಲಿ ಹತ್ರ ಬಂದಾಯ್ತು. ಸೊ ಹಾಗೆ ಐದು ಹುಲಿಗಳು ಸಾವಿಗೆ ಶರಣಾದಂತಹ ಸ್ಥಳವೂ ಸಹ ತೋರ್ಪಡಿಸ್ತೀನಿ. ನೋಡಿ ಬಂದಾಯ್ತು, ಹತ್ತತ್ರ ಬಂದೆ. ಸೊ ನೋಡಿ, ಇದೇ ತಿರುವು.
ನೋಡಿ, ವೀರಪ್ಪನ ಪೊಲೀಸರನ್ನ ಒಂದು ಏನೋ ಅವ್ರನ್ನ ಗುಂಡಿಕ್ಕಿ ಕೊಲ್ಲಲು ಎಂತಹ ಸ್ಥಳವನ್ನ ಆಯ್ಕೆ ಮಾಡ್ಕೊಂಡಿದ್ದಾನಕ್ಕೆ ಇದು ಮೂಲ ಆಗತ್ತೆ ನೋಡ್ರಿ. ನೋಡಿ, ಇದೇ ಸ್ಥಳ. Stop stop stop. ಆ ನೋಡಿ, ವೀರಪ್ಪನಿಂದ ನೋಡಿ ಪೊಲೀಸರು ಹತ್ಯೆಗೊಳಗಾದಂತಹ ಸ್ಮಾರಕ ಇದಾಗಿರ್ತದೆ. ನೋಡಿ, ತಾವು ವೀಕ್ಷಣೆ ಮಾಡ್ಬೋದು. Shri T Harikrishna I P S, ಹಾಗೆ Shakeel Ahmed P S I ನೋಡಿ, ಹಾಗೆ Shri S B Benagonda A S I wireless ಅಂತ ಹಾಕಿದ್ದಾರೆ.
ಅಲ್ಲಿ ಬೇಗ
Shri K M Appachu P C, ಹಾಗೆ Shri B A Sundar P C, Shri C M Kalappa P C.
Sundara
ನೋಡಿ, ಸ್ಥಾಪನೆ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೊ ಇದನ್ನ ಸ್ಥಾಪನೆ ಮಾಡಿದ್ದಾರೆ. ಸೊ ಇವರು ದಿನಾಂಕ ನೋಡಿ ಯಾವ ಟೈಮಲ್ಲಿ ತೀರ್ಕೊಂಡ್ರು, ಇದೊಂದು ಡೇಟ್ ಹಾಕಿಲ್ವಲ್ಲ.
ಇದು ಪನ್ನದೆ ಅವರು ತೊಂಬತ್ತ ಹಾಕಿದರೆ ಹದಿನಾಲ್ಕು ಎಂಟು ತೊಂಬತ್ತೆರಡರಲ್ಲಿ
ಹದಿನಾಲ್ಕು ಎಂಟು ತೊಂಬತ್ತೆರಡು
ಎಲ್ಲಿ ಎಲ್ಲಿ
ನೋಡಿ ಅಲ್ಲಿ ದಿನಾಂಕ ಹದಿನಾಲ್ಕರಂದು
ಓ ಮೇಲೆ,
ಹದಿನಾಲ್ಕು ಎಂಟು.
ಕಾಡುಗಲ್ಲ ನರಂತ ವೀರಪ್ಪನ ವಿರುದ್ಧ
ಎಸ್ ಎಸ್ ನೋಡಿ ಕ್ಯಾಮ್ರಾಕ್ಕೆ ಸರಿಯಾಗಿ ಕಾಣಿಸ್ತಿಲ್ಲ. ನೋಡಿ, ದಿನಾಂಕ ಹದಿನಾಲ್ಕು ಎಂಟು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು.
ವೀರಪ್ಪನ ಇದ್ನಲ್ಲಪ್ಪ
ಅಬ್ಬಬ್ಬಬ್ಬಬ್ಬಾ, ನೋಡಿ ಆ ದಿನಾಂಕ ಹದಿನಾಲ್ಕು ಎಂಟು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಕಾಡುಗಳ ನರಹಂತಕ ವೀರಪ್ಪನಿಂದ ಆ ವಿರುದ್ಧ ಕಾರ್ಯಾಚರಣೆಯಲ್ಲಿ ಧೈರ್ಯ ಸಾಹಸ ಮೆರೆದು ವೀರಮರಣ ಹೊಂದಿದ ಹುತಾತ್ಮರಾದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಅಂದ್ಬಿಟ್ಟು ಇಲ್ಲಿ ಒಂದು ಏನು ಈ ಒಂದು ನಾಮಫಲಕವನ್ನ ಈ ಒಂದು ಸ್ಮಾರಕದಲ್ಲಿ ವೀಕ್ಷಣೆಯನ್ನ ಪಡೆಯುತ್ತಾ ಸೊ ಇಲ್ಲಿನ ಒಂದಷ್ಟು ಮಾಹಿತಿಯನ್ನ ನೀಡಿರ್ತೀನಿ.
ಶೂಟ್ பண்ணி ಕೊಂದ ಕೊಂದ ಪೊಲೀಸ್ಕರ.
ಸೊ ನೋಡಿ, ವೀರಪ್ಪನ್ ಕಾಡುಗಳ ನರಹಂತಕ ವೀರಪ್ಪನು ಆ ಏನು ಪೊಲೀಸರಿಗೆ ಗುಂಡಿಕ್ಕಲು ನೋಡಿ ಎಂತಹ ಒಂದು ಸ್ಥಳಗಳನ್ನ ಆಯ್ಕೆ ಮಾಡ್ಕೊಂಡಿದ್ದ ಅಂತಕ್ಕಂಥದ್ನ ನಾವು ವೀಕ್ಷಣೆ ಮಾಡ್ಬೋದು. ಸೊ ಮೇಲ್ಗಡೆಯಿಂದ ಇಲ್ಲಿ ಬರ್ತಕ್ಕಂಥ ಏನು ಅಂಬಾಸಿಟರ್ ಕಾರು ಏನಿದೆ, ಸೊ ಈ ಒಂದು ಅಂಬಾಸಿಟರ್ ಕಾರ್ ಮೇಲೆ ಶೂಟ್ ಮಾಡ್ತಾರೆ. ಸೊ ಶೂಟ್ ಮಾಡಿದ ಪರಿಣಾಮ ತಾವು ವೀಕ್ಷಣೆ ಮಾಡಿ, ಈ ಸ್ಥಳದಲ್ಲಿ ಒಂದು ದೊಡ್ಡ ದುರಂತವೇ ನಡೆದೋಗುತ್ತೆ. ಸೊ ನೋಡಿ, ಇವಾಗ ಏನೋ ಒಂದು ರಸ್ತೆ ಇದೆ, ಅವಾಗೆಲ್ಲ ಇವೆಲ್ಲ ಕಲ್ಲು ಪ್ರದೇಶ.
ಇವಾಗ ಚೆನ್ನಾಗಿದೆ, ಅವಾಗೆಲ್ಲ ಬರೀ ಕಲ್ಲು.
ಸೊ ನೋಡಿ ಎಂಥ ಸ್ಥಳಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಇದೇ ಸ್ಥಳದಲ್ಲಿ ಆ ಏನೋ ಒಬ್ಬ ಕಾರ್ನಿಂದ ಇಳಿಸಿ ಆ ಕಲ್ಲುಗಳನ್ನ ತೆರವುಗೊಳಿಸಲು ಹೇಳ್ತಾರೆ. ಸೊ ಆ ವ್ಯಕ್ತಿ ಇಲ್ಲಿ, ಆ ವ್ಯಕ್ತಿ ಹೆಸರು ಅದೇನಾದ ನಾಯಕ ಅಂತ ಬರ್ತದೆ. ಸೊ ಇಲ್ಲಿ ಆ ಒಂದು ಕಲ್ಲುಗಳನ್ನ ಎತ್ತಾಕ್ಬೇಕಾದ್ರೆ, ಸೈಡ್ಗೆ ಎತ್ತಾಕ್ಬೇಕಾದ್ರೆ ಆ ವ್ಯಕ್ತಿ ಇಲ್ಲೆಲ್ಲ ಕೆಳಗಡೆ ಕೆಳಗೆ ಓಡ್ಬಿಡ್ತಾನೆ. ತದನಂತರ ನೋಡಿ ವೀರಪ್ಪನ್ ಮತ್ತು ಆತನ ಸಹಚರರಿಂದ ಗುಂಡಿನ ಸುರಿಮಳೆಗಳು ಆ ಏನೋ ನಮ್ಮ ಪೊಲೀಸರ ಮೇಲೆ ಬೀಳುತ್ತೆ. ಸೊ ತದನಂತರ ಅವ್ರು ಈ ಸ್ಥಳದಲ್ಲಿ ಹುತಾತ್ಮರಾಗ್ತಾರೆ. ಹಾಗೆ ಒಂದು ಬಸ್ ಬರ್ತಾ ಬಂಧುಗಳೇ, ಈ ಜಾಗ ಈ ಒಂದು ರೂಟಲ್ಲಿ ಒಂದು ಬಸ್ ಇತ್ತು. ಆ ಬಸ್ನಲ್ಲಿ ಆ ಏನು ಸತ್ತಂತಹ ಏನು ಜೀವನ ಕಳೆದುಕೊಂಡಂತಹ ಆ ವೀರ ಪೊಲೀಸರನ್ನ ಕೊಂಡೋಗ್ತಕ್ಕಂಥ ಕಾರ್ಯ ನಡೀತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ನಾವು ಪಡೆದಿರ್ತೀವಿ. ನೋಡಿ, ಈ ಒಂದು ವಲಯ ಏನಿದೆ ಇಲ್ಲಿ ಒಂಥರ ಬಹಳ ಒಂಥರ ದುಃಖಕರವಾದಂತಹ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕೆಂದ್ರೆ ಆ, ನೀವು ಗಮನಿಸೋ ಜೀವ ಅಂತಕ್ಕಂಥದ್ದು ಎಷ್ಟು ಅತ್ಯಮೂಲ್ಯ. ಅಂಥದ್ರಲ್ಲಿ ಒಬ್ಬ ನರಹಂತಕ ಏನು ಕಾಡುಗಳನ್ನ ಹಿಡಿಯುವ ಒಂದು ನಿಟ್ಟಿನಲ್ಲಿ ಪೊಲೀಸರು ಇಲ್ಲಿ ವೀರ ಸಾಹಸವನ್ನ ಮೆರೆದು ಇಲ್ಲಿ ಸಾವಿಗೆ ಶರಣಾಗ್ತಾರೆ. ಸೊ ಅದನ್ನೆಲ್ಲ ಗಮನಿಸಿದಾಗ ಈ ಸ್ಥಳ ಬಹಳ ದುಃಖಮಯವಾಗಿರ್ತದೆ. ಈ ಸ್ಥಳ ಯಾವಾಗ್ಲೂ.